ಎಲ್ಲರಿಗೂ ನಮಸ್ಕಾರ, welcome to Apoorva vlogs kannadadaga. ಇದು ನಂದು ಒಂದು ಓಲ್ಡ್ ಬ್ಲೌಸ್ ಇದೆ, ಇದರಲ್ಲಿ ಬೀಡ್ಸ್ ಹಾಕಿದಿದೆ. ಇದು ಸುಮಾರು ಒಂದು 7-8 ವರ್ಷ ಆಯಿತು ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡಿಸಿ. ಈ ಬೀಡ್ಸ್ ಮೇಲಿರೋ ಕಲರ್ಸ್ ಎಲ್ಲ ಹೋಗ್ಬಿಟ್ಟಿದೆ, ತುಂಬಾ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಸೊ ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. Then ಆವಾಗ ಅನ್ನಿಸ್ತು ಇದನ್ನು ತೆಗೆದು ಬಿಡೋಣ ಈ ಬೀಡ್ಸನ್ನೆಲ್ಲ ನಾನು ಅಂತ ಅಂದ್ಕೊಂಡೆ. ಫಸ್ಟಿಗೆ ಟೇಲರ್ ಹತ್ರ ಹೋಗ್ಬಿಟ್ಟು ತೆಗ್ಸೋಣ, ಯಾವ ಥರ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನ್ನಿಸ್ತು ಇದನ್ನು ನಾವೇ ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ತೆಗೆದು ಬಿಡ್ಬೋದು ಅಂತ ಹೇಳಿ. ಸೊ ನೋಡಿ, ಈ ಥರ ಇದು ತುಂಬ ಓಲ್ಡಾಗಿ ಫೇಡ್ ಆಗಿಬಿಟ್ಟಿದೆ. ಮೇಲ್ಗಡೆ ಬೀಡ್ಸ್ ಕಲರೆಲ್ಲ ಏನಿದೆ ಅದು ತುಂಬಾ ಫೇಡ್ ಆಗಿಬಿಟ್ಟಿದೆ. ಸೊ ಹಾಕೊಳ್ಳೋಕ್ಕೂ ಚೆನ್ನಾಗಿ ಅನಿಸಲ್ಲ, ಆಚೆ ಎಲ್ಲ ಹಾಕ್ಕೊಂಡು ಹೋಗೋಕ್ಕೆ ತುಂಬಾ ಕೆಟ್ಟದಾಗಿ ಅನಿಸುತ್ತೆ. ಸೊ ಅದಕ್ಕೆ ಇದನ್ನು ಮನೆಯಲ್ಲೇ ತೆಗೆದ್ರಾಯ್ತು ಅಂದ್ಕೊಂಡೆ. ಸೊ ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಐಟಮ್ ಅಂದರೆ ಕತ್ರಿ,
ಇಲ್ಲಾಂದರೆ ದಾರದ ಕಟ್ಟರ್ ಇದ್ರೂ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ನಾವು ಇಲ್ಲಿ ಮೊದಲಿಗೆ ಇದು ತೋಳೇನಿದೆ, ಬ್ಲೌಸ್ನ ತೋಳೇನಿದೆ, ಅದರಲ್ಲಿರುವಂಥ ಬೀಡ್ಸನ್ನೆಲ್ಲ ತೆಕ್ಕೊಂಬರೋಣ. ಸೊ ನೋಡಿ, ಈ ಥರ ಆದರೂ ಅವರು ದಾರದಲ್ಲಿ ಸ್ಟಿಚ್ ಮಾಡಿರ್ತಾರೆ. ಸೊ ಅದು ಒಂದು ದಾರನ ನೀವು ಕಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಮಿಕ್ಕಿದ ಬೀಡ್ಸನ್ನೆಲ್ಲ ನಾನು ಇವಾಗ ಹೆಂಗೆ ತೋರಿಸ್ತೀನಿ ಹಂಗೆ ಆರಾಮಾಗಿ ತೆಕ್ಕೊಂಡು ಹೋಗ್ಬೋದು. ಸೊ ಮುಂದೆ ಒಂದು ಬೌಲು ಇಲ್ಲ ಒಂದು ಬಟ್ಲು ಏನಾದರೂ ಇಟ್ಕೊಂಡ್ಬಿಟ್ರೆ ಸೊ ತೆಗೆದಿರೋ ಬೀಡ್ಸನ್ನೆಲ್ಲ ಹಾಕೋಕ್ಕೆ ಬೇಕಾಗುತ್ತೆ. ಇಲ್ಲಾಂದರೆ ಕೆಳಗಡೆ ಬಿದ್ದು ಕಾಲಲ್ಲೆಲ್ಲ ಬಂದುಬಿಡುತ್ತೆ, ಆಮೇಲೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ನೀವು ನಿಧಾನವಾಗಿ ಒಂದೊಂದನ್ನೇ ಆರಾಮಾಗಿ ತೆಕ್ಕೊಂಡು ಹೋಗ್ಬೋದು. ಸೊ ನಾನು ಫಸ್ಟಿಗೆ ಒಂದು ತೋಳನ್ನು ಯಾವ ರೀತಿ ತೆಗಿಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ನೋಡಿ, ಇಲ್ಲಿ ಪೂರ್ತಿ ನಾನು ಇವಾಗ ತೆಗ್ದಿದ್ದೀನಿ. ಇನ್ನೊಂದು ಸೈಡು ನಾನು ಆವಾಗಲೇ ತೆಕ್ಕೊಂಬಿಟ್ಟಿದ್ದೆ. ಸೊ ಇದು ಸೆಕೆಂಡ್ ಒನ್ ತೆಗಿಬೇಕಾದ್ರೆ ನಾನು ಈ ವಿಡಿಯೋನ ಮಾಡಿದ್ದು. ಸೊ ನೋಡಿ, ದಾರ ಏನೂ ಹೋಗಿಲ್ಲ, ಅಂದರೆ ಬ್ಲೌಸು ಫುಲ್ ನೀಟಾಗಿ ಮುಂಚೆ ಹೇಗಿತ್ತೋ ಅದೇ ಥರ ಫ್ರೆಶ್ ಆಗಿ ಕಾಣಿಸುತ್ತೆ. ಸೊ ಇವಾಗ ಬ್ಲೌಸಿನ ಹಿಂಭಾಗ ಏನಿದೆ, ಬ್ಯಾಕ್ ಸೈಡ್ ಅಂತ ಏನು ಹೇಳ್ತೀವಿ, ಅದರಲ್ಲಿರೋ ಬೀಡ್ಸನ್ನು ಯಾವ ಥರ ತೆಗಿಬೇಕಂತ ನೋಡ್ಕೊಂಬರೋಣ. ಸೊ ಅದರಲ್ಲೂ ಸೇಮ್ ಮೆಥಡನ್ನೇ ಫಾಲೋ ಮಾಡೋದು. ಅಲ್ಲೂ ದಾರದಿಂದನೇ ಅವರೆಲ್ಲ ಹಾಕಿರ್ತಾರೆ. ಸೊ ಒಂದೇ ಒಂದು ದಾರನ ನೀವು ಕಟ್ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ಎಲ್ಲನೂ ತೆಗಿಬೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ಮುಂದೆ ಏನಾದರೂ ಒಂದು ಬೌಲು ಏನಾದರೂ ಇಟ್ಕೊಂಡು ಕುತ್ಕೊಂಡಿರಿ. ಅದನ್ನು ಇಟ್ಕೊಂಡ್ರೆ ನಿಮಗೆ ಈ ಬೌಲ್ ಇದರ ಬೀಡ್ಸ್ ಏನಿದೆ ಅದರಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಕೆಳಗಡೆ ಬಿದ್ದುಬಿಟ್ಟು ಆಮೇಲೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಸೊ ಬ್ಲೌಸ್ನ ಹಿಂಭಾಗದಲ್ಲಿ ಕೆಳಗಡೆ ಪ್ಯಾಚ್ ವರ್ಕ್ ಏನು ಕೊಟ್ಟಿದ್ದಾರೆ ಅದರಲ್ಲಿ ಇರೋವಂಥ ಸೈಡ್ ಬೀಡ್ಸನ್ನು ಅದೇ ಕಂಟಿನ್ಯೂಯೇಷನ್ ಆಗಿರುತ್ತೆ, ಅಂದರೆ ಅದೇ ದಾರದಿಂದ ಅವರು ಸ್ಟಿಚ್ ಮಾಡಿರ್ತಾರೆ. ಸೊ ಅದನ್ನು ನೀವು ಹಾಗೆ ಇದೇ ರೀತಿ ತೆಕ್ಕೊಂಡು ಹೋಗ್ಬೋದು ನೋಡಿ.
ಬ್ಯಾಕ್ ಸೈಡಿನ ಇನ್ನೊಂದು ಪಾರ್ಟ್ ಏನಿದೆ ಅದನ್ನು ಇದೇ ಥರ ನೀವು ತೆಕ್ಕೊಂಡು ಹೋಗಬೇಕಾಗತ್ತೆ. ಸೊ ನೋಡಿ, ಇಷ್ಟೊಂದು ಬೀಡ್ಸ್ ಕಲೆಕ್ಟ್ ಆಗಿದೆ ಈ ಬೌಲಲ್ಲಿ ನಂದು. ಸೊ ಅಂದರೆ ಪುಟಾಣಿ ಕಪ್ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ನೀವು ಮಧ್ಯೆ ಮಧ್ಯೆ ಏನು ಮಾಡಿರ್ತಾರೆ ಅಂದರೆ ಅವರು ಒಂದೊಂದು ಗಂಟನ್ನು ಹಾಕಿರ್ತಾರೆ. ಸೊ ನೀವು ಗಂಟು ತೆಗಿಯೋಕ್ಕೆ ತುಂಬ ಜಗ್ಗಾಡಬೇಡಿ, ಒಂದು ಕತ್ರಿ ತೊಗೊಂಡು ಅಲ್ಲಿ ಪುಟಾಣಿ ಒಂದು ಸ್ವಲ್ಪ ನೀವು ಕಟ್ ಮಾಡ್ಕೊಂಬಿಟ್ರೆ ಸಾಕು. ಮತ್ತು ಅದೇ ಥರ ಕಂಟಿನ್ಯೂಯೇಷನು ಬೀಡ್ಸನ್ನು ಒಂದೊಂದಾಗೆ ತೆಕ್ಕೊಂಡು ಹೋಗ್ಬೋದು. ಸೊ ಇದಾದಮೇಲೆ ಇಲ್ಲಿ ಇದು ನಾನು ಬ್ಯಾಕ್ ಸೈಡ್ ಪ್ಯಾಚ್ ವರ್ಕ್ ಮಾಡಿಸಿದ್ದೆ ಕಾಂಬಿನೇಷನ್ ಆಗಿ ಅಂತ ಅಂದ್ಬಿಟ್ಟು ಝರಿದು. ಸೊ ಅದಕ್ಕೂ ಅವರು ಬೀಡ್ಸ್ ಹಾಕಿದ್ರು. ಸೊ ಅದು ಬೀಡ್ಸ್ ಹಾಕಿರುವಂಥದ್ದೇ ಸೇಮ್ ಮೆಥಡು. ನೀವು ಇದೇ ಥರ ಅದನ್ನು ಅಲ್ಲೂ ಒಂದು ದಾರನ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಆರಾಮಾಗಿ ಈ ಥರ ಫುಲ್ಲಾಗಿ ಆರಾಮಾಗಿ ಓಪನ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದನ್ನೆಲ್ಲ ನಾವು ಮನೆಯಲ್ಲೇ ಆರಾಮಾಗಿ ಕುತ್ಕೊಂಡು ಮಾಡ್ಕೋಬೋದು. ಬಟ್ ನಮ್ಗೆ ಯಾವ ರೀತಿ ತೆಗಿಬೇಕು ಅಂತ ಗೊತ್ತಿರಲ್ಲ. ಸೊ ನೋಡ್ಕೊಳ್ಳಿ, ಈ ಬೀಡ್ಸ್ ಎಲ್ಲ ನಿಮ್ದು ಏನಾದರೂ ಹೋಗ್ಬಿಟ್ಟಿದ್ರೆ ಈ ರೀತಿ ನೀವು ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡು ಒಂದು 10 ನಿಮಿಷ ಸಾಕು. ಈ ಥರದ ಬೀಡ್ಸ್ಗಳನ್ನೆಲ್ಲ ತೆಗೆಯೋದಕ್ಕೆ. ತುಂಬಾ ಬ್ಲೌಸ್ಗಳಿದೆ, ಅದಕ್ಕೆ ಈ ಥರದ್ದೆಲ್ಲ ಬೀಡ್ಸ್ಗಳನ್ನ ನೀವು ಹಾಕಿಸ್ಕೊಂಡಿದ್ರೆ ಸೊ ಒಂದು ಅರ್ಧ ಗಂಟೆಲಿ ನೀವು ಹಾಕಿಸ್ಕೊಂಡಿರೋಂಥ ಬ್ಲೌಸ್ಗಳದ್ದು ಎಲ್ಲ ಬೀಡ್ಸ್ಗಳನ್ನು ನೀವು ಮನೆಯಲ್ಲೇ ತೆಕ್ಕೊಂಬಿಡ್ಬೋದು ಆರಾಮಾಗಿ. ಟೇಲರ್ ಹತ್ರ ಹೋಗ್ಬಿಟ್ಟು ಸುಮ್ಮನೆ ಅನವಶ್ಯಕವಾಗಿ ಖರ್ಚು ಮಾಡೋ ಅವಶ್ಯಕತೆ ಬರೋದಿಲ್ಲ. ಸೊ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಈ ಥರದ ಬೀಡ್ಸ್ಗಳನ್ನೆಲ್ಲ, ಅಂದರೆ ಫೇಡ್ ಆಗಿರೋವಂಥ ಎಲ್ಲ ಕಲರ್ ಹೋಗ್ಬಿಟ್ಟಿರೋಂಥ ಬೀಡ್ಸ್ಗಳೇನೈತೆ ನೀವು ಆರಾಮಾಗಿ ಕುತ್ಕೊಂಡು ಮನೇಲೇ ತೆಕ್ಕೋಬೋದು. ಸೊ ನೋಡಿ, ನಿಮ್ಮ ಕಬೋರ್ಡಲ್ಲೂ ವಾರ್ಡ್ರೋಬಲ್ಲೂ ಈ ಥರದ ಬ್ಲೌಸ್ಗಳು ಬಿದ್ದಿರುತ್ತೆ, ಬೀಡ್ಸ್ ಹಾಕಿರೋದು, ಯೂಸ್ ಮಾಡಿರೋದಿಲ್ಲ, ಯಾವಾಗಾದರೂ ಒಂದ್ಸಲ ಯೂಸ್ ಮಾಡಿರ್ತೀವಿ. ಇವಾಗ ಟ್ರೆಂಡಲ್ಲಿ ಒಂಚೂರು ಕಡಿಮೆ ಆಗಿದೆ ಇದು, ಈ ಥರ ಬೀಡ್ಸ್ ಹಾಕಿಸ್ಕೊಳ್ಳೋದು. ಬಟ್ ಅಂದ್ರೂ ನೀವು ಬೇಕಂದರೆ ಮತ್ತೆ ಹೊಸದಾಗಿ ಹೊಸ ಬೀಡ್ಸನ್ನು ನೀವು ಕೂಡ ಹಾಕಿಸ್ಕೋಬೋದು. ಸೊ ನೋಡಿ, ಬೀಡ್ಸ್ ಎಲ್ಲ ತೆಗೆದ್ಮೇಲೆ ಈ ಥರ ಕಾಣಿಸ್ತಾ ಇದೆ ಬ್ಲೌಸು. ಸೊ ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ನನಗೂ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.